ಬೆಂಗಳೂರಿನಲ್ಲಿ ತಡರಾತ್ರಿ ಓಂ ಶಕ್ತಿ ಮಾಲಾಧಾರಿಗಳ ಮೇಲೆ ಒಂದು ಕಲ್ಲು ತೂರಾಟ ಆಗಿರುವಂತದ್ದು, ಜೊತೆಗೆ ಈಗಾಗಲೇ ಪೊಲೀಸರು ಮೂವರನ್ನು ವಶಕ್ಕೆ ಪಡ್ಕೊಂಡು ವಿಚಾರಣೆ ಮಾಡ್ತಾ ಇರುವಂತದ್ದು. ಇದು ಈಗ ಖುದ್ದು ಘಟನಾ ಸ್ಥಳಕ್ಕೆ ಮಾಜಿ ಪೊಲೀಸ್ ಆಯುಕ್ತರಂತ ಭಾಸ್ಕರ್ ಅವರು ಭೇಟಿಯನ್ನು ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ಏನಾಗಿದೆ ಅಂತ ಅವರನ್ನ ಕೇಳ್ತೀನಿ. ಸರ್, ತಡರಾತ್ರಿ ಒಂದು ಇನ್ಸಿಡೆಂಟ್ ಆಗಿರುವಂತದ್ದು, ನಿಮ್ಗೆ ಏನು ಮಾಹಿತಿ ಬಂದಿತ್ತು?
ಸಿ ನೋಡಿ, ಓಂ ಶಕ್ತಿ ದೇವಸ್ಥಾನ ಹಿಂದೂಗಳಿಗೆ ಒಂದರ ಪವಿತ್ರವಾದ ತಾಯಿ ದೇವತೆ ಮುಖಾಂತರ ಹೆಣ್ಮಕ್ಳು ಅಲ್ಲಿ ಹೋಗುವಾಗ ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಇವ್ರ ಮೇಲೆ ಕಲ್ ತೂರಾಟ ಆಗಿದೆ. ಇವ್ರೇನಾದ್ರು ರಿಯಾಕ್ಟ್ ಮಾಡಿದ್ರೆ ಇಡೀ ರಾತ್ರಿ ಪೊಲೀಸರ ಕೆಲಸ ಇರೋದು ಬೆಂಕಿ ಆರಿಸೋದು, ಮತ್ತೆ ಕಲ್ ತೂರಾಟ ಕಂಟ್ರೋಲ್ ಮಾಡೋದು, ಮತ್ತೆ ಇಂಥದೇ ಆಗಿದೆ. ಆದ್ರೂ ಕೂಡ ಅತ್ಯಂತ ತಾಳ್ಮೆ ಜನ ತೋರಿಸಿದ್ದಾರೆ. ಮತ್ತೆ ನಾನು ರಾತ್ರಿ ಪೊಲೀಸ್ ಕಮಿಷನರ್ ಹತ್ರ, ಡಿ ಸಿ ಪಿ ಅವ್ರ ಹತ್ರ ನಾನು ಮಾತಾಡಿದ ನಂತರ ಇಡೀ ಪೊಲೀಸ್ ಕಾರ್ಯಾಚರಣೆ ಚೆನ್ನಾಗಿ ಮಾಡಿ ಮೂರು ಜನ ಐಡೆಂಟಿಫೈ ಮಾಡಿದಾರಂತೆ. ನೋಡ್ಬೇಕು ಅವ್ರು ಯಾರ ಕುಮ್ಮಕ್ಕಿಂದ ಇದು ಏನು ಮಾಡಿದಾರೆ ಅಂತ. ಬಟ್ ಇದು ಒಂದು ಐಸೋಲೇಟೆಡ್ ಪ್ರಾಬ್ಲಮ್ ಆಗಿ ಟ್ರೀಟ್ ಮಾಡಬಾರ್ದು. ಇಲ್ಲಿಗೆ ಇಡೀ ಚಾಮರಾಜಪೇಟೆ ಇದೆಲ್ಲ, ಇದು ಬೆಂಗಳೂರು ಸಿಟಿಗೆ ಒಂಥರ drugs, crime, criminality criminality capital ಇದು. ಇದು ಐ ಟರ್ಮಿಂದ ಎಮ್ ಎಲ್ ಎ ಏನು ಆಗಿದಾರಲ್ಲ ಇವರು, ಇವರು ಒಂದು ವಾತಾವರಣ ಇಕೋ ಸಿಸ್ಟಮ್ ಬಿಲ್ಡ್ ಮಾಡಿದ್ದಾರೆ. ಯಾವ ಯುವಕರಿಗೂ ಯಾವ ಅವಕಾಶ ಇಲ್ಲ, ನೌಕರಿ ಇಲ್ಲ ಅವ್ರಿಗೆ, ಕೆಲಸ ಇಲ್ಲ, ಮನೆ ಇಲ್ಲ, ಕೊಳಕು, ಮತ್ತೆ ಓಲೈಕೆ, ಇದು ಓಲೈಕೆ ಬೆಳಗ್ಗೆ ಸೂರ್ಯ ಹುಟ್ಟುವಷ್ಟರಲ್ಲಿ ಯಾರು ಪತ್ತೆ ಮಾಡಿದಾರಲ್ಲ ಇಮಿಡಿಯೇಟ್ಲಿ ನೀವು ಪತ್ತೆ ಮಾಡಬೇಕು ಅಂತ. ಬಟ್ ಏನಂದ್ರೆ ಇವರು ಇರೋವರೆಗೂ ಇವರು ಇವರು ಶಿಷ್ಯರು ಕೋಟಿಗಳು, ಕಳ್ಳರು, ಕಾಕರು, ಡ್ರಗ್ ಮಾಫಿಯಾ ಇದಾರಲ್ಲ ಅಂತವ್ರಿಗೆ ಬೆಳೆಸ್ತಾ ಇದಾರೆ, ಅಂತ ಮಾಡ್ತಾ ಇದಾರೆ, ಇನ್ನು ಮೇಲೆ ಮೇಲೆ ಹೋಗೋದು. ಸೊ ನಾನು ಎಲ್ಲ ಹಿಂದೂ ಸಂಘಟನೆಗಳಿಂದ ತಯಾರಾಗಿರ್ಬೇಕು, ಇಂಥದಕ್ಕೆ ನಾವು ಯಾವುದಕ್ಕೆ ಎದುರ್ಸಕ್ಕೆ ಬಿಡಬಾರ್ದು ಅನ್ನೋ ಲೆಕ್ಕಕ್ಕೆ ಅಂತದಕ್ಕೆ. ಸೊ
ಸರ್, ಈ ಹಿಂದೆನೂ ಸಹ ಜೆ ಜೆ ನಗರದಲ್ಲಿ ಈ ತರ ಒಂದು ಘಟನೆಗಳು ನಡೆದಿರುವಂತದ್ದು. ಅಂದ್ರೆ ಕಳೆದ ಬಾರಿ ಸಹ ಹೇಳ್ತಾ ಇದ್ರು, ಸ್ಥಳೀಯರು ಹೇಳ್ತಾ ಇದ್ರು, ಪ್ರತಿ ಬಾರಿನೂ ಸಹ ನಮ್ಗೆ ಇಲ್ಲಿರೋಕೆ ಒಂದು ಭಯದ ವಾತಾವರಣ ಸೃಷ್ಟಿಯಾಗುತ್ತೆ. ಯಾಕಂದ್ರೆ ಯಾವುದೇ ಒಂದು ಹಿಂದೂಗಳ ಹಬ್ಬ ಮಾಡೋಕ್ಕಾಗಲ್ಲ, ಅಯ್ಯಪ್ಪ ಸ್ವಾಮಿ ಇರ್ಬೋದು, ಗಣೇಶ ಆಗಿರ್ಬೋದು, ಮಾಡಿದ್ರೇನೆ ಈ ರೀತಿ ತೊಂದರೆಗಳಾಗ್ತದೆ. ಅದು ಪೊಲೀಸರಿಗೆ ಹೇಳ್ತೀವಿ, ಪೊಲೀಸರು ಬಂದು ಸ್ಥಳಕ್ಕೆ ಬಂದು ಹೋಗ್ತಾರೆ, ಅದೇ ಸಮಸ್ಯೆ ಮಾತ್ರ ಪರಿಹಾರ ಆಗ್ತಾ ಇಲ್ಲ ಅಂತ ಹೇಳ್ತಾರೆ ಇರುವಂತದ್ದು.
ಇಲ್ಲಿ ಯಾವಾಗ ಕೂಡ ಏನಾದರೂ ಹಿಂದೂ ದೇವಸ್ಥಾನದ ಕಾರ್ಯಕ್ರಮ ನಡೆದ್ರು ಕಲುಷಿತ ನೀರಿರಲಿ, ಕಳ್ ತುರಾಟ ಇರಲಿ, ಎಷ್ಟೋ ಇವರು ಇಗ್ನೋರ್ ಮಾಡ್ಬಿಟ್ಟು ಸುಮ್ಮನೆ ಇದ್ಬಿಡ್ತಾರೆ. ನಿನ್ನೆ ಮಾತ್ರ ತಡ್ಕೊಳ್ಳಾರ್ದೆ ಇವರು ಎದ್ದು ನಿಂತ್ಕೊಂಡಿದ್ದಾರೆ. ಮುಂದೆ ಏನಾದರೂ ಮಾಡಿ ನೋಡ್ಲಿ ಏನಾಗತ್ತಂತ, ಅದು ಪರಿಣಾಮ ಫೇಸ್ ಮಾಡೋಕ್ಕಾಗಲ್ಲ. ಎಲ್ಲ ಬಹುಸಂಖ್ಯಾತರು ಗಟ್ಟಿಯಾಗಿ ಒಂದಾಗಿದ್ದಾರೆ. ಈಗ ಇನ್ನೊಂದ್ ಸರ್ತಿ ಮಾಡಿ ನೋಡ್ಲಿ ಇವ್ರು ಏನಾಗತ್ತೆ ಇವ್ರಿಗೆ ಅಂತ. ಅಲ್ಲಿಗೆ ಏನ್ ಎಷ್ಟು ಸರ್ತಿ ಎಷ್ಟು ತಡ್ಕೊಳ್ಳೋದು? ಒಂದ್ ಹಬ್ಬ ಮಾಡ್ಕೊಳ್ಳೋಕ್ಕಾಗಲ್ಲ, ಒಂದ್ ಮೆರವಣಿಗೆ ಮಾಡ್ಕೊಳ್ಳೋಕ್ಕಾಗಲ್ಲ, ಒಂದ್ ಸಂಗೀತ ಇಟ್ಕೊಳ್ಳೋಕ್ಕಾಗಲ್ಲ, ಇದು ಹಸುಗಳ ಕೆಚ್ಚಲು ಕುಯ್ದು ಬಿಡ್ತೀರಾ ನೀವು ಏನಂತ. ಮತ್ತೆ ಅವು ಜೈಲಿಗೆ ಹೋಗ್ತಾರೆ, ಈಗ ಬಂದ್ಬಿಡ್ತಾರೆ. ಡ್ರಗ್ಸ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಊರಲ್ಲಿ ಆಗೋ ಕಳತನಗಳೆಲ್ಲ ಸಾಮಾನು ಇಲ್ಲೇ ಬಿದ್ದಿರುತ್ತೆ, ಇಲ್ಲಿ ಎಲ್ಲಿಗೆ ಎಲ್ಲ ಕಳ್ಳರು ಕಾಕರಿಗೆ ಇಲ್ಲೇ ಇಟ್ಕೊಂಡ್ರು ಅಲ್ಲ. ಮತ್ತೆ ಇಲ್ಲಿ ರೌಡಿಗಳು ತಯಾರು ಮಾಡೋ ಒಂಥರ ಯೂನಿವರ್ಸಿಟಿ ತರ ಮಾಡಿ ಇಟ್ಕೊಂಡಿದ್ರಲ್ಲ ಇಲ್ಲಿಗೆ. ಸೊ ಇದೆಲ್ಲ ಸ್ವಚ್ಛ ಆಗೋವರೆಗೂ ಇವ್ರಿಗೆ ಎಲೆಕ್ಷನ್ ಗೆದ್ದು ಬಿಟ್ಟಿದ್ದಾರೆ.
ಈ ಸಂಘ ಅವರು ಜನಾಂಗದ ಜನ ಜಾಸ್ತಿ ಇದ್ದಾರೆ ದೃಷ್ಟಿಯಿಂದ ಗೆಲ್ತಾ ಹೋಗಿದ್ದಾರೆ ಅಲ್ಲಿಗೆ. ಸಂಪೂರ್ಣ ಚಾಮರಾಜಪೇಟೆಗಂತೂ ಧ್ವಂಸ ಮಾಡಿದ್ದಾರೆ. ಏನು ಪೊಲೀಸ್ ಸ್ಟೇಷನ್ ಹೋಗಿ ಏನಂತ ಮಾತಾಡ್ಬೇಕು ಅಂದ್ರೆ ಪೊಲೀಸ್ ಸ್ಟೇಷನ್ ಅಲ್ಲಿ ಏನ್ ನಮ್ಮ ಕಳ್ಳರಿಗೆ ಬಿಟ್ಬಿಡಿ ಅಂತ ಅಷ್ಟೇ ಹೇಳಕ್ಕೆ ಹೋಗಿರ್ತಾರೆ ಅಷ್ಟೇ.
ಸರ್, ನೀವು ಸಹ ಪೊಲೀಸ್ ಆಯುಕ್ತರಿ ಆಗಿದ್ರಿ, ಆ ಒಂದು ಸಂದರ್ಭದಲ್ಲಿ ಚಾಮರಾಜಪೇಟೆ ಸಹ ಬಗ್ಗೆ ಸಹ ನಿಮಗೆ ಮಾಹಿತಿ ಇರುತ್ತೆ.
ನಾ ಜೆ ಜೆ ನಗರ್ಗೆ ಬಂದಿದ್ದೀನಿ.
ಇವಾಗ ಈ ಪರಿಸ್ಥಿತಿ ಇದು ಕಂಟ್ರೋಲ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು ಸರ್?
ನಾ ಫಸ್ಟ್ ಇದು ಸ್ವಚ್ಛ ಮಾಡಬೇಕು ಅಂದ್ರೆ ಪೊಲೀಸಿಂಗ್ ಇಂದ ಅಲ್ಲ, ನಾವು ಮಾಡ್ಬೇಕಾಗಿರೋದು ಚಾಮರಾಜಪೇಟೆಗೆ ಫಸ್ಟ್ ಸ್ವಚ್ಛ ಮಾಡ್ಬೇಕಾಗಿರೋದು ಫಿಸಿಕಲಿ ಕ್ಲೀನಿಂಗ್. ಮತ್ತೆ ಇಲ್ಲಿ ಎಂಬತ್ತೇಳು ಶಾಲೆಗಳಿದೆ, ಐವತ್ತಕ್ಕಿಂತ ಹೆಚ್ಚು ಮುಚ್ಚೋ ಸ್ಥಿತಿಗೆ ಇದು ಬಂದ್ಬಿಟ್ಟಿದೆ ಅಲ್ಲಿಗೆ. ಆಸ್ಪತ್ರೆಗಳು ಮುಚ್ಚೋಗಿದೆ ಅಲ್ಲಿಗೆ, ಅಂಗನವಾಡಿಗಳು ಕ್ಲೋಸ್ ಆಗೋ ಸ್ಥಿತಿಲಿದೆ. ಅದಕ್ಕೆಲ್ಲ ಸರಿ ಮಾಡಿ ಮತ್ತೆ ಡ್ರಗ್ಸ್ ಮುಕ್ತವಾಗಿ ಮಾಡಬೇಕು. ನಶೆ ಮುಕ್ತವಾಗಿ ಚಾಮರಾಜಪೇಟೆ ಮಾಡಿದ್ರೆ, ಅಪರಾಧ ಮುಕ್ತವಾಗಿ ಚಾಮರಾಜಪೇಟೆ ಮಾಡಿದ್ರೆ ತನ್ನ ಪಾಡಿಗೆ ಚಾಮರಾಜಪೇಟೆ ಅಂತ ಯಾವುದು. ಯಾಕಂದ್ರೆ ಎಲ್ಲ ಶಾಂತಿಪ್ರಿಯರು ಇದ್ದಾರೆ, ಎಲ್ಲ ದುಡಿಯೋರು ಇಲ್ಲಿ, ಬೆಳಗಿನ ಸಾಯಂಕಾಲ ದುಡಿಯೋರು, ಎಲ್ಲ ಕೂಲಿಗೆ ಹೋಗೋರು ಇಲ್ಲಿಗೆ. ಮತ್ತೆ ಇವ್ರದ್ದು ಆಸ್ಪಿರೇಷನ್ ಲೆವೆಲೇ ಮುಗಿಸ್ಬಿಟ್ಟಿದಾರಲ್ಲ ಇಲ್ಲಿರೋ ಶಾಸಕರು, ಇಲ್ಲಿರೋ ಜನರಿಗೆ ಉದ್ಧಾರ ಮಾಡಬೇಕು. ಯಾವ ಯುವಕರು ಇವತ್ತು ಒಳ್ಳೆ ಸ್ಥಾನದಲ್ಲಿದ್ದಾರೆ, ಇಪ್ಪತ್ತು ವರ್ಷ ಯಾರು ಬೆಳೆಸ್ಬೋದಾಗಿತ್ತಲ್ಲ, ಚೆನ್ನಾಗಿ ಡೆವಲಪ್ ಮಾಡಿ ಒಂದು ಒಳ್ಳೆ ಸರ್ಕಾರಿ ಸ್ಥಾ ಕೆಲಸಗಳಿರಲಿ, ಒಂದು ಸಬ್ ಇನ್ಸ್ಪೆಕ್ಟರ್ ಕೆಲಸ ಇರಲಿ, ಅಥವಾ ಒಂದು ಕೆ ಎ ಎಸ್ನವ್ರು ಇರಲಿ, I A S ಇರಲಿ, I P S ಇರಲಿ, ಅಥವಾ ಯಾವ್ದಾದ್ರು ಗೌರ್ಮೆಂಟ್ ಸರ್ವಿಸ್ ಇರಲಿ, ಅದೊಂದು ಒಳ್ಳೆ ಉದ್ಯೋಗಪತಿ ತಯಾರು ಮಾಡ್ಬೋದಾಗಿತ್ತು, ಒಳ್ಳೆ ಎಜುಕೇಷನ್ ತಯಾರು ಏನು ಬುದ್ಧ ಬುದ್ಧಿವಂತರಲ್ಲ, ಯಾಲ್ ಎಲ್ಲರಿಗೂ ಅದ್ಮಿ ಅದ್ಮಿ ಕೆಳಗಿಟ್ಟಿರೋದು ಈ ಶಾಸಕ ಅಲ್ಲಿಗೆ.
ಸರ್, ನೀವು ಸ್ಥಳಕ್ಕೆ ಬಂದಿದ್ರಿ, ಜನರ ಜೊತೆ ಮಾತಾಡಿದ್ರಿ, ಮತ್ತೆ ಇವತ್ತಿನ ಸಹ ಮಾತಾಡ್ತಾರೆ, ಏನಾಗಿದೆ, ಏನಂತ ಹೇಳ್ತಾರೆ
ಜನ ಬಹಳ ದುಃಖದಲ್ಲಿದ್ದಾರೆ, ಅತ್ಯಂತ ದುಃಖದಲ್ಲಿದ್ದಾರೆ. ಇಪ್ಪತ್ತು ವರ್ಷ ಅಂದ್ರೆ ಎರಡು ಜನರೇಷನ್ ಅಷ್ಟು ಜನ ಯುವಕರಿಗೆ ಬೆಳೆಯಕ್ಕೆ ಅವಕಾಶನೇ ಸಿಕ್ಕಿಲ್ವಲ್ಲ ಅವ್ರಿಗೆ. ಬರೀ ಮನೆ ಖಾಲಿ ಮಾಡಿಸೋದು, ಹೆದರ್ಸ್ಬಿಟ್ಟು, ಮತ್ತೆ ಅದೇ ಇದೇ ಜೆ ಜೆ ನಗರದಲ್ಲಿ ದೇವರಾಜರ್ಸ್ ಕಾಲದಿಂದಾನೇ ಸೈಟ್ಗಳು ಕೊಟ್ಟಿರುವಾಗ ಅಲ್ಲಿ ಕೋಮುಗಲಭೆಗಳಾಗಿ ಅಲ್ಲೆಲ್ಲ ಬಹುಸಂಖ್ಯಾತರಿಗೆ ಅಲ್ಲಿಂದ ಓಡಿಸಿ ಹೋಗ್ಲಿ ಬಿಡಿಪ್ಪ, ನೀವಾದ್ರೂ ಏನ್ ಮಾಡಿದಿರಿ ನೀವು? ನಿಮಗೆ ನೀವು ನಿಮ್ಮ ಧರ್ಮದಲ್ಲಿ ಮಾಂಸ ತಿಂತಾರೋ ದೃಷ್ಟಿಯಿಂದ ಒಳ್ಳೆ ಕಸಾಯಿಖಾನ ಇಡಬೇಕಲ್ಲ. ಸಿಟಿ ಮಾರ್ಕೆಟ್ ಕಸಾಯಿಖಾನ ಹದಿನೈದು ವರ್ಷದಿಂದ ಮುಚ್ಚಿದಲ್ಲ, ಅದಕ್ಕೆ ಯಾಕೆ ಸರಿ ಮಾಡಿಲ್ಲ? ಅದಾದ್ರೂ ಸಹ ಯಾವ ಡೆವಲಪ್ಮೆಂಟ್ ವರ್ಕೇ ಮಾಡಿಲ್ವಲ್ಲ, ಡೆವಲಪ್ಮೆಂಟ್ ವರ್ಕೇ ಮಾಡಿಲ್ಲ. ಬರೀ ಕೊಳಕು, ಗಲೀಜು, ಹೊಲಸು, ಅಪರಾಧ ಅಷ್ಟೇ ನೀವು ಪ್ರಮೋಟ್ ಮಾಡಿದ್ದೀರಾ. ಮತ್ತೆ ಯುವಕರಿಗಂತೂ ಹಾದಿ ತಪ್ಪಿಸಿ ಯುವಕರಿಗೆ ಹಾಳು ಮಾಡಿ ಅವ್ರ ಭವಿಷ್ಯ ಎಲ್ಲ ನಷ್ಟ ಮಾಡಿದ್ದಾರೆ ನೋಡಿ.
ಸರ್? ಈಗ ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ ಸರ್ ಇದ್ರ ಬಗ್ಗೆ ಮುಂದಿನ ನಿಮ್ಮ ಪಕ್ಷದ ವತಿಯಿಂದ?
ಮುಂದಿನ ಹೋರಾಟ ಇರೋದು ಜನರ ಜೊತೆ ಸಂಪರ್ಕ ಮಾಡೋದು, ಮುಂಚೆ ಜನಗಳಿಗೆ ಒಟ್ಟಿಗೆ ಮಾಡಿಸೋದು. ಈಗಾಗಲೇ ಎಲ್ಲ ಜನ ಜನರಲ್ಲಿ ಈಗ ರಿಯಲೈಸ್ ಆಗೋಗ್ಬಿಟ್ಟಿದೆ, ಈಗ ಜನ ಒಟ್ಟಿಗೆ ಆಗೋಗ್ಬಿಟ್ಟಿದ್ದಾರೆ. ಈಗ ನೆಕ್ಸ್ಟ್ ನಾವು ಚಾಮರಾಜಪೇಟೆ ಅಭಿವೃದ್ಧಿ ನಾವು ನಮ್ಮ ಕೈಗೆ ತೆಗೆದುಕೊಂಡು ನಾವು ಮಾಡ್ತೀವಿ.
ಅಂದ್ರೆ ಜನಕ್ಕೆ ಭಯದಿಂದ ಹೊರಗಡೆ ತರುವಂಥದ್ದು.
ಅದು ಮತ್ತೆ ಜನರ ಯಾವ ರೀತಿ ಈಗ ಜನರಲ್ಲಿ ಧೈರ್ಯ ಬಂದ್ಬಿಟ್ಟಿದೆ. ಮುಂಚೆ ಭಯ ಪಟ್ಕೊಳ್ಳೋರು, ಈಗ ಜನರಿಗೆ ಧೈರ್ಯ ಬಂದ್ಬಿಟ್ಟಿದೆ. ನೋಡೋಣ ಯಾರು ನಮ್ಗೆ ನಿಲ್ಲಿಸ್ತಾರಂತ, ಯಾವ ನಮ್ಗೆ ನಿಲ್ಲಿಸ್ತಾರೆ, ಯಾವ ರೌಡಿ ನಮ್ಗೆ ನಿಲ್ಲಿಸ್ತಾರೆ. ಏನ್ ಏನಾದರೂ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಫಸ್ಟು ಅವರ ರೌಡಿಗಳ ಮುಖಾಂತರ ಸಂಧಾನ ಮಾಡ್ಬೇಕಂತೆ, ಆಮೇಲೆ ಕೇಸ್ ಮಾಡ್ಬೇಕಂತೆ. ಇದೇನು is the way police stations work over there.
Thank you sir. So ಇದಿಷ್ಟು ಏನೋ ಮಾಜಿ ಪೊಲೀಸ್ ಆಯುಕ್ತರಾದಂತಹ ಭಾಸ್ಕರ್ ಅವರ ಮಾತು. ಅಂದ್ರೆ ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಎಚ್ಚೆತ್ಕೋಬೇಕು. ಹಾಗಾಗಿ ಸರ್ಕಾರ ಇರ್ಬೋದು, ಪೊಲೀಸರು ಆಗ್ಬೋದು, ಈ ಮಧ್ಯೆ ಮಧ್ಯಪ್ರವೇಶ ಮಾಡಿ ಈ ತರ ಘಟನೆಗಳು ನಡೀಬಾರ್ದಂತೆ ಕಠಿಣ ಕ್ರಮಗಳು ತಗೋಬೇಕು ಅನ್ನೋ ಮಾತನ್ನ ಹೇಳ್ತಾ ಇರುವಂತದ್ದು. ಕ್ಯಾಮರಾಮನ್ ವಿಕಾಸ್ ಜೊತೆ ಅರುಣ್ ಕುಮಾರ್, ashwaveega news, ಬೆಂಗಳೂರು.